ನಾವೇನು ಬೇರೆ ಏನು ಮಾತಾಡೋಕೆ ಹೋಗೋದಿಲ್ಲ. ಅವ್ರು ವೆಸ್ಟ್ ಬೆಂಗಾಲ್ ಅಂದರೆ ಬಾಂಗ್ಲಾದಿಂದ ಬಂದಿರತಕ್ಕಂಥವ್ರೆ. ಇಲ್ಲಿ ನಾವು ಯಾಕೆ ಅದನ್ನು ಸ್ಪಷ್ಟವಾಗಿ ಹೇಳ್ತಾ ಇದ್ದೀವಿ ಅಂತ ಹೇಳಿದ್ರೆ, ಬೆಂಗಳೂರಲ್ಲಿ ನಮಗೆ ಮಾಹಿತಿ ಇರೋ ಪ್ರಕಾರ ಪೊಲೀಸರಿಗೂ ಗೊತ್ತು, 40 ಕಡೆ ಬಾಂಗ್ಲಾದೇಶದವರ ವಸತಿಗಳನ್ನು ಮಾಡ್ಕೊಂಡವ್ರೆ, 4 ಕಡೆ ರೋಹಿಂಗ್ಯಗಳನ್ನು ಮಾಡ್ಕೊಂಡವ್ರೆ. ಇವತ್ತು ನೀವು ಬಾಂಗ್ಲಾ ಮುಸ್ಲಿಮ್ಸ್ಗೆ, ರೋಹಿಂಗ್ಯಾ ಮುಸ್ಲಿಮ್ಸ್ಗೆ ಸ್ಥಳೀಯರು ಏನನ್ನ ಬೆಂಬಲ ಕೊಟ್ಟರೆ ನಾವು ನಿಮ್ಮನ್ನು ನೋಡೋದು ಹಂಗೆ ನೋಡ್ತೀವಿ. ನೀನು ನಮ್ಮ ದೇಶದ ಬಗ್ಗೆ ಯೋಚನೆ ಮಾಡಬೇಕು. ಯಾವನೊಬ್ಬ ನನ್ನ ಅಲ್ಪಸಂಖ್ಯಾತ ಬಂದವನೇ ಅಂತೇಳಿ ಅವನ್ನ ನೀವು ಇಲ್ಲಿ ಸಮರ್ಥನೆ ಮಾಡ್ಕೊಂಡು ಕುತ್ಕೊಂಡು ಹೋಯ್ತು ಅಂದರೆ ಅವ್ರ ಜೊತೆ ನಿಮಗೂ ಕೂಡ ಸಮಸ್ಯೆ ಆಗ್ತದೆ ಅದ್ರದ್ದು. ಅದನ್ನೇ ನಾನು ನಿಜ ಹೇಳ್ರಿ ಅಂತ ಹೇಳೋರು ಒತ್ತಿ ಒತ್ತಿ ಹೇಳೋದು. ನಮ್ಮ ತಾತ ಇದ್ದ, ನಮ್ಮ ಮುತ್ತಾತ ಇದ್ದ ಅಂತ ಹೇಳ್ತಾರೆ. ಮುತ್ತಾತನ ಕಾಲದಲ್ಲಿ ಇಲ್ಲಿ ಬಂಡೆ ಹಳ್ಳ, ದೊಡ್ಡ ಹಳ್ಳ ಇತ್ತು. 2 ವರ್ಷದಿಂದನೇ ಇಲ್ಲಿ ದೊಡ್ಡ ಹಳ್ಳ ಇತ್ತು. ಇದಕ್ಕೋಸ್ಕರ ಇವತ್ತು ಏನು ಕಾರ್ಗಳಿತ್ತು, ಇವತ್ತು ಯಾವುದು ಕಾರ್ಗಳು ಇಲ್ಲ. ಇಲ್ಲಿ ಯಾರ್ಯಾರು ಮುಖಂಡರು ಬಂದು ಕುಂಡ್ರಿಸಿದ್ರು ಅವರು ಕೂಡ ಗಾಯಬಾಗಿದ್ದಾರೆ. ನಾನು ಅದಕ್ಕೆ ಪದೇ ಪದೇ ಹೇಳ್ತಕ್ಕಂಥದ್ದು, ಆ ಕಾರ್ ಯಾವುದು CCTVಯಲ್ಲಿ ಚೆಕ್ ಮಾಡಿರಿ, ವಾರದಿಂದ ಸಿಗ್ತದೆ ಫುಟೇಜು, ಹಿಡ್ಕೊಂಬರ್ರಿ ಗಾಡಿನ. ಯಾವನೇ ಅವ್ನು ಸೈಟ್ ಕೊಟ್ಟವನು ಹಿಡ್ಕೊಂಬಂದು ಹೊರಗಡೆ ಹಾಕ್ರಿ, ಗೊತ್ತಾಗ್ತದೆ ಅದ್ರ ಕಡೆಗೆ. ಅದನ್ನು ಮಾಡದೆ ಸರ್ಕಾರ ಇವ್ರಿಗೆ ನಾನು ಮನೆ ಕೊಡ್ತೀನಿ, ಅವ್ರಿಗೆ ಪರಿಹಾರ ಕೊಡ್ತೀನಿ, ಏನು ಒಬ್ಬೊಬ್ಬರೊಂದೊಂದು ಅನೌನ್ಸು, ಏನು ಬಂಪರ್ ಹೊಸ ವರ್ಷದ ಗಿಫ್ಟ್ ಕೊಡೋ ಥರ ಕೊಡ್ತಾರೆ ಅದ್ರ ಕಡೆಗೆ. ಅವೆಲ್ಲ ಇನ್ನು ನಡೆಯೋದಿಲ್ಲ.
Okay sir, okay.
So single ಯಾರು ಮಾತಾಡ್ಬೇಡಿ, ಕುಡಿಸ್ಲೇಬೇಕು ಅವ್ರನ್ನ.
ಒಳ್ಳೆ ಕೆಲಸ ಮಾಡಿದೆ.
ನಂದೀಶ್ ಅಣ್ಣ ಸರಿಯಾಗಿ ಇಟ್ಟಿದ್ರು. ಇದು ಒಳ್ಳೆ ಕತೆ ಗುರು. ಕಳ್ಳನ್ ಕಾಲ್ತಾನೆ
ಮಾಡಿ ಆಲ್ರೆಡಿ ಬಿಟ್ಟಿರೋದು ಅವರು. ಹಿಂಗೆ ಹೇಳ್ಬೇಕು ಅವ್ರು ಈಗ.
ಫಿಲಮ್ ಡೈರೆಕ್ಷನ್ ಬೆಟ್ಟ ತಳ್ಳಕ್ಕೆ ಆ ಕಡೆಗೆ, ಆ ಕಡೆಗೆ ನನ್ನ ಕಾನ್ಸ್ಟಿಟ್ಯೂನ್ಸಿ
ಅದೊಂದು ಐಲ್ಯಾಂಡ್, ಒಂದು ಐಲ್ಯಾಂಡ್ ಐತೆ.
ಒಂದೇ ಒಂದು ಶ್ರೀನಿವಾಸಪುರ ನಾನು ಸೇರ್ತಾ ಇದೆ.
ಮುಂದೆ ಹೋದ್ರೆ ಸಮಾಧಿ ಇದೆಲ್ಲ ಐತಲ್ಲ, ಹಿಂದೂ ಸಮಾಧಿಗಳು, ಅವತ್ತು ಅವ್ರು ಕಂಪ್ಲೇಂಟ್ ಮಾಡಿದ ಜಾಗ ಅದು ಹೊಡೆಯೋದೈತೆ.
ಹಾ ಹಾ ಅವತ್ತು ಮೀಟಿಂಗ್ ಮಾಡಿದ್ವಲ್ಲ,
ಅವತ್ತು ಮೀಟಿಂಗ್ ಮಾಡಿದೈತಲ್ಲ,
ಏ ಮಂಜು, ಇಲ್ಲೇನವ ಲೋಲಿ.
ಸ್ಥಳ ಮಾಡಕ್ಕೆ ಹೊಡೆದಿರ್ತಾರಲ್ಲ ಬಿಲ್ಡಿಂಗು, ಆ ಡಬ್ರಿ ಅಂತ ಇರ್ತಾರೆ, ಅದರಲ್ಲೇ ವಿಂಗಡಿಸ್ಕೊಂಡ್ ಬಿಡ್ತಾರೆ ಅವ್ರು.
ನಾನು ಹೊಡಿತೀನಿ ಫೋಟೋ.
ಪಾಪ ಬಾಂಗ್ಲಾಯಿಂದ ಬಂದವ್ರಿಗೆ ಇನ್ಯಾವನ್ ಕೊಡ್ತಾನೆ ಇಲ್ಲಿ?
ಇದು ಹಿಂಗೆ ಸ್ಟ್ರೆಚ್ ಅಣ್ಣ, ಪೂರ್ತಿ ಆ ಕಡೆವರೆಗೂ ಐತೆ. ಆ ಕಡೆ ನಿಮ್ದು ಬಾರ್ಡರ್ ಬರ್ತದಲ್ಲ ಕ್ರಿಶ್ಚಿಯನ್ ಸ್ಮಶಾನದ್ದು, ಅಲ್ಲಿವರೆಗೂ ಇದೆಲ್ಲ ಅದ.
ಗೊತ್ತು ಗೊತ್ತಾಯ್ತು.
ಇದೆಲ್ಲ ಹೊಡಿಬೇಕಾದ್ರೆ ಜಾಗ ಇನ್ನು
ಅದನ್ನು ಹೊಡಿಬೇಕಾಗಿತ್ತಂತೆ ನಿಲ್ಸವ್ರೆ ಅದೇ ಈಗ ಅಲ್ಲ ರೀ, ಅವ್ರಿಗೆಲ್ಲ ನೀರು ಕರೆಂಟು
ಇದೆಲ್ಲ ಹೊಡೆಯೋ ಜಾಗ ಅಣ್ಣ ಇನ್ನು. ಹಾ, ಅದೇ ಆಶ್ಚರ್ಯ.
ಸಂಜೆ ನವೀನ್ ನವೀನ್ ಮುಂದೆ ಕಳಿಸಿ.
ಬೆಸ್ಕಾಂ ಅವರು, ವಿಜಿಲೆನ್ಸ್ ಅವರು ಮನೆ ಕಟ್ತಾ ಇದ್ರು ಕೇಸ್ ಹಾಕ್ತಾರೆ, ಇದಕ್ಕೆ ಯಾಕೆ ಹಾಕಿಲ್ಲ ಇಲ್ಲಿವರೆಗೂ ಅಂತ.
ನಾನು ನಮ್ಗೆ ಗೊತ್ತೇ ಇಲ್ಲ ಸರ್, ನಾವು ಕೊಟ್ಟೇ ಇಲ್ಲ ಸರ್, ಅವರೇ ಹಾಕೊಂಡ್ಬಿಟ್ಟವ್ರೆ ಸರ್. ಹೌದು, ಬಾಂಗ್ಲಾದವ್ರಿಗೆ ನಾವು ಕೊಡ್ಲೇಬೇಕಲ್ಲ. ಒಳ್ಳೆ ಕತೆ ಆಯ್ತಲ್ಲ ಈ ದೇಶದವ್ರು.
ಸೇಮ್ ಹಾಗೆ ಲೈನ್ಗಳು ಉದ್ದಕ್ಕೂ ಲೈನ್ ಲೈನ್ ಮನೆ ಮನೆ ಇದಂಗೆ ಕಟ್ಟಿನ ಅಲ್ಲಿವರೆಗೂ ಐತಿ ನೋಡಿ.
ಅಣ್ಣ, ಇದು ನಾವು ಅಲ್ಲಿ ರೋಡ್ ತೋರಿಸ್ನಲ್ಲ,
ಸರ್, ಒಂದು ನಿಮಿಷ ನಿಂತ್ಕೊಳ್ಳಿ ಸರ್.
ಇದು ಕಂಟಿನ್ಯೂಸ್.
ಸರ್, ಒಂದೇ ನಿಮಿಷ. ಸರ್, ಒಂದೇ ನಿಮಿಷ ನಿಂತ್ಕೊಳ್ಳಿ.
ಗೌಡ್ರೆ, ಮುಂದಕ್ಕೆ ಬರ್ರಿ.
ಯಾವ ಗೌಡ್ರು ಬೇಕಪ್ಪ?
ಅವ್ರೆ.
ಹನುಮಂತ ಗೌಡ್ರ?
ಹನುಮಂತ ಗೌಡ್ರು.
ಇವ್ರಿಗೆಲ್ಲ ಒಳ್ಳೆ ಊಟ ಕೊಡ್ಸಿ.
ಊಟ ಸರ್ ಮುಗೀತು.
ಪೂರ್ವಭಾವಿ ಸಭೆಯನ್ನು.